ಹಲವಾರು ವರ್ಷಗಳಿಂದ ರೈತರು ಫಾರಂ ನಂಬರ್ 50, 53, 57ರ ಮೂಲಕ ಅರ್ಜಿ ಸಲ್ಲಿಸಿ ಭೂಮಿಗಾಗಿ ಕಾಯುತ್ತಿದ್ದಾರೆ. ಹಲವಾರು ವರ್ಷಗಳಿಂದ ಉಳುಮೆ ಮಾಡುತ್ತಿರುವಂತಹ ರೈತರನ್ನ ಅರಣ್ಯ ಪರಿಭಾವಿತ ಅರಣ್ಯಗಳ ಹೆಸರಿನಲ್ಲಿ ಸರ್ಕಾರ ರೈತರನ್ನ ಒಕ್ಕಲೆಬ್ಬಿಸುತ್ತಿದೆ. ಇದು ಸರಿಯಾದ ಕ್ರಮವಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಮಹೇಶ್ ಅವರು ತಿಳಿಸಿದರು.
ಹಲವಾರು ವರ್ಷಗಳಿಂದ ರೈತರು ಫಾರಂ ನಂಬರ್ 50, 53, 57 ಇದರ ಮುಖಾಂತರ ಅರ್ಜಿ ಸಲ್ಲಿಸಿದ್ದಾರೆ. ಅರ್ಜಿ ಸಲ್ಲಿಸಿ ಭೂಮಿಗಾಗಿ ಕಾಯ್ತಾ ಇದ್ದಾರೆ ಹಕ್ಕುಪತ್ರಕ್ಕೋಸ್ಕರ. ಆದರೆ ಹಲವಾರು ವರ್ಷಗಳಿಂದ ಉಳುಮೆ ಮಾಡಿದಂಥ ರೈತರ ಭೂಮಿಯನ್ನು ಅರಣ್ಯ ಪರಿಭಾವಿತ ಮತ್ತು ಅರಣ್ಯಗಳ ಹೆಸರಲ್ಲಿ ಸರ್ಕಾರಗಳು ರೈತರನ್ನು ಒಕ್ಕಲೆಬ್ಬಿಸ್ತಾ ಇದ್ದಾವೆ. ಏನು ಸಣ್ಣ ಹಿಡುವಳಿದಾರರನ್ನು, 5 ಎಕರೆ ಒಳಗಡೆ ಇದ್ದಂಥ ರೈತರನ್ನ ಯಾವುದೇ ರೀತಿಯ ಒಂದು ನೋಟಿಸು ಕೂಡ ಕೊಡದೇನೆ, ಅವರಿಗೆ ತಿಳುವಳಿಕೆನೂ ಕೊಡ್ದಂಗೆ ಒಕ್ಕಲೆಬ್ಬಿಸುವಂಥ ಒಂದು ಪರಿಪಾಠನ ಇದು ಮಾಡ್ತಾಯಿದ್ದಾರೆ. ಇದು ಅರಣ್ಯ ಇಲಾಖೆಯ ಒಂದು ಹುನ್ನಾರ. ಹಾಗೆ ಸೆಕ್ಷನ್ 4ರ ಪ್ರಕಾರ, ಸೆಕ್ಷನ್ 4 ಹೆಸರಲ್ಲಿ ರೈತರಿಗೆ ಕೊಡ್ತಾ ಇರುವಂಥ ಕಿರುಕುಳವನ್ನು ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಈಗ ರೈತ ಸಂಘ ಒತ್ತಾಯಿಸ್ತಿದೆ. ಹಾಗೆ ಸ್ಮಶಾನ, ನಿವೇಶನ, ಶಾಲೆ, ಆಸ್ಪತ್ರೆ ಮತ್ತು ಇವು ಇಷ್ಟಕ್ಕೆ ಪ್ರತಿ ಗ್ರಾಮದಲ್ಲಿ ಜಮೀನನ್ನು ಕಾಯ್ದಿರಿಸಬೇಕು. 2-3 ಎಕರೆ, 4 ಎಕರೆ ಜಮೀನನ್ನು, ಸರ್ಕಾರಿ ಜಮೀನನ್ನು ಯಾರು ಉಳುಮೆ ಮಾಡ್ತಿದ್ದಾರೆ ರೈತರು, ಅವ್ರನ್ನ ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರ್ದು. ಸದರಿ ಜಮೀನಿನ ಹಕ್ಕುಪತ್ರವನ್ನು ಸರ್ಕಾರ ಬಡ ರೈತರಿಗೆ ವಿತರಿಸಬೇಕು. ಅರಣ್ಯ ಪರಿಭಾವಿತ ಅರಣ್ಯ, ಗೋಮಾಳ, ಸೊಪ್ಪಿನ ಬೆಟ್ಟ ಎಲ್ಲವನ್ನು ಜಂಟಿ ಸರ್ವೆ ಮೂಲಕ, ಈಗೇನು ಅರಣ್ಯ ಇಲಾಖೆಯವರು ಎಲ್ಲಿ ಮರಗಳು ಕಾಣ್ತಾವೆ ಅಲ್ಲೆಲ್ಲ ನಮ್ಮದು ಅರಣ್ಯ ಇಲಾಖೆ ಸೇರುತ್ತೆ, ಡ್ರೀಮ್ ಪಾರ್ಕ್ ಸೇರಿದೆ ಅಂತೇಳಿ ಎಲ್ಲೆಲ್ಲಿ ಒತ್ತುವರಿ ಮಾಡ್ಕೊತ ಇದ್ದಾರೋ ಆ ಜಾಗನೆಲ್ಲ ಜಂಟಿ ಸರ್ವೆ ಮಾಡಿಸಿ, ರೈತರು ತುಂಬ ವರ್ಷಗಳಿಂದ ಬೇಸಾಯ ಮಾಡ್ಕೊಂಡು ಅವರ ಜೀವನಾಂಶಕ್ಕೆ ಮಾಡ್ಕೊಂಡು ಏನು ಮಾಡಿದ್ದಾರೆ ಅದನ್ನು ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರ್ದು. ಇದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಬಲವಾಗಿ ವಿರೋಧಿಸುತ್ತೆ. ಯಾವುದೇ ಕಾರಣಕ್ಕೂ ಬಡ ರೈತರನ್ನ ಒಕ್ಕಲೆಬ್ಬಿಸಬಾರ್ದು ಅನ್ನೋದು ಮೊದಲನೇ ಕಂಡೀಷನ್ನು. ಹಾಗೆ ಈ ವಿಚಾರನ ಮುಂದಿಟ್ಕೊಂಡು 9ನೇ ತಾರೀಕು ನಡೀತಾ ಇರುವಂಥ ರೈತ ಸಮಾವೇಶಕ್ಕೆ ರೈತ ಸಂಘ ಕೂಡ ಬೆಂಬಲಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಕ್ಷನ್ 4/1 ಹೆಸರಿನಲ್ಲಿ ರೈತರಿಗೆ ಕೊಡುತ್ತಿರುವ ಕಿರುಕುಳ ನಿಲ್ಲಿಸಬೇಕು, ಸೂಕ್ತ ಕಾನೂನು ತಿದ್ದುಪಡಿ ಮಾಡಿ ಸ್ಮಶಾನ, ನಿವೇಶನ, ಶಾಲೆ, ಆಸ್ಪತ್ರೆ ಸೇರಿದಂತೆ ಪ್ರತಿ ಗ್ರಾಮದಲ್ಲಿ ಜಮೀನು ಮೀಸಲಿಡಬೇಕು. 2, 3, 4 ಎಕರೆ ಸರ್ಕಾರಿ ಜಮೀನು ಉಳುಮೆ ಮಾಡುತ್ತಿರುವ ರೈತರನ್ನ ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರದು. ಸದರಿ ಜಮೀನಿನ ಹಕ್ಕುಪತ್ರವನ್ನು ಸರ್ಕಾರ ಬಡ ರೈತರಿಗೆ ವಿತರಿಸಬೇಕು. ಅರಣ್ಯ ಪ್ರಭಾವಿತ ಅರಣ್ಯ, ಗೋಮಾಳ, ಸೊಪ್ಪಿನ ಬೆಟ್ಟ ಎಲ್ಲವನ್ನೂ ಜಂಟಿ ಸರ್ವೆ ಮೂಲಕ ಗುರುತಿಸಿ ಕಂದಾಯ ಭೂಮಿಯನ್ನ ಅರಣ್ಯದಿಂದ ವಿಂಗಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಸರ್ಕಾರ ಪಾಸ್ ಗೌರ್ಮೆಂಟ್ ಆರ್ಡರ್ ಆಯಿತು, ಆದರೆ ಇಲ್ಲಿ ತನಕ ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಇದು ರೈತರಿಗೆ ಮಾಡ್ತಕ್ಕಂತಹ ಅನ್ಯಾಯ ಅಲ್ವಾ? ಆ ಲೀಸ್ ಗ್ರ್ಯಾಂಟು ಹಿಂದಿನ ಸರ್ಕಾರದಲ್ಲಿನೇ ಅದನ್ನೊಂದು ನಿರ್ಣಯನ ಪಾಸ್ ಮಾಡಿದರೆ GO ಆಗಿದೆ. ಆದರೆ ಇಲ್ಲಿ ತನಕ ಲೀಸ್ ಗ್ರ್ಯಾಂಟನ್ನು ಹೇಗೆ ಮಾಡಬೇಕು, ಏನು ಮಾಡಬೇಕು, ಯಾವಾಗಿಂದ ಪ್ರಾರಂಭಿಸಬೇಕು ಅಂತಕ್ಕಂಥ ಯಾವ ಅಂಶನೂ ಇಲ್ಲ. ಆದರೆ ಲೀಸ್ ಗ್ರ್ಯಾಂಟ್ ಮಾಡುವಾಗ ಬಿಲೋ ಪಾವರ್ಟಿ ಲೈನ್ 4 ಎಕರೆ 38 ಗುಂಟೆ ಏನು ಬಡವರಿಗೆ ಮಂಜೂರಿ ಮಾಡಬೇಕು, ಆ ಜಮೀನನ್ನ ಹೊರತುಪಡಿಸಿ ಅದಕ್ಕಿಂತ ಹೆಚ್ಚಿಗೆ ಇರೋಂಥದ್ದಕ್ಕೆ ಲೀಸ್ ಗ್ರ್ಯಾಂಟ್ ಮಾಡಿದ್ರೆ ಅಟ್ಲೀಸ್ಟ್ ಆ ಬಡ ಜೀವಿಗಳು ಉಳಿತವೆ, ಅವರ ಅಸ್ತಿತ್ವ ಉಳಿಯುತ್ತೆ, ಒಕ್ಕಲ್ತನದ ಕಸುಬು ಅವರಿಗೆ ಸರಿ ಹೊಂದುತ್ತೆ. ಏಕಾಏಕಿ ಯಾವುದೂ ಇಲ್ಲ ಲೀಸ್ ಗ್ರ್ಯಾಂಟ್ ಅಂದ್ರೆ 1 ಎಕರೆ ಇರೋದು ಲೀಸ್ ಗ್ರ್ಯಾಂಟ್ ಮಾಡ್ಕೊಳ್ಳೋದು ಅಂದ್ರೆ ಏನರ್ಥ ಅದು? ಅದಕ್ಕೆ ಅಂತ ಒಂದು ಮಾರ್ಗಸೂಚಿಯನ್ನ ಬಡವರ ಬದುಕನ್ನು ಗಟ್ಟಿಗೊಳಿಸ್ತಾ ಹಾಗೆ ಹೆಚ್ಚು ಉಳುಮೆ ಮಾಡಿದಂಥ ಭೂಮಿಯವರೆಗೂ ಲೀಸ್ ಗ್ರ್ಯಾಂಟ್ ಅನ್ನು ಕೊಡೋದ್ರ ಮೂಲಕ ಒಂದು ಅನುಕೂಲವನ್ನು ಕಲ್ಪಿಸೋದು ನ್ಯಾಯಸಮ್ಮತವಾದಂಥ ವಿಚಾರ ಅಂತಕ್ಕಂಥದ್ದು ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಕ್ಕೊತ್ತಾಯ ಸಮಾವೇಶ ನಡೀತಾ ಇದೆ. ಆ ಸಮಾವೇಶದಲ್ಲಿ ಚರ್ಚಿಸಿ ತದನಂತರ ಯಾವ ನಿರ್ಣಯಗಳನ್ನು ಸಮಾವೇಶದಲ್ಲಿ ಕೈಗೊಳ್ಳಲಾಗುತ್ತೆ ಅಂತಹ ರೈತಪರ ನಿರ್ಣಯಗಳಿಗೆ, ನಿಲುವುಗಳಿಗೆ ರೈತ ಸಂಘ ಪ್ರಬಲವಾಗಿ ನಾವು ಅವರಿಗೆ ಬೆಂಬಲಿಸ್ತೀವಿ ಅಂತಕ್ಕಂತಹ ಒಂದು ವಾಕ್ಯವನ್ನ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಾವು ಬಿತ್ತರಿಸ್ತಾ ಇದ್ದೀವಿ.
ಇಡೀ ಅವರ ಶ್ರಮ ಎಲ್ಲ ಆ ತೋಟದ ಮೇಲೆ ಹಾಕಿದ್ದಾರೆ. ಈಗ ಫಸಲು ಬರೋ ಸಮಯ, ಈ ಮರ ಗಿಡಗಳು ಬಂದಿದೆ. ಈ ಒಂದು ಸಂದರ್ಭದಲ್ಲಿ ಅವರು ಕುಲ್ಲ ಮಾಡಿಸ್ತೀವಿ ಅನ್ನತಕ್ಕಂಥದ್ದನ್ನು ಇಡೀ ಅವರಿಗೆ ಒತ್ತಾಯ ಮಾಡೋದ್ರಿಂದ ಅವರು ಜೀವ ಇಟ್ಕೊಳ್ಬೇಕು, ಕಳ್ಕೊಳ್ಬೇಕು ಅನ್ನತಕ್ಕಂಥ ಸ್ಥಿತಿಗೆ ಬಡವರಿದ್ದಾರೆ. ಆದ್ದರಿಂದ ದಯವಿಟ್ಟು ರೈತರ ಮೇಲೆ ಏನಾದರೂ ಮಾನ್ಯತೆ ಇದ್ದರೆ ಇಡೀ ಅದ್ರ ಬಗ್ಗೆ ಸಮೀಕ್ಷೆ ಮಾಡಿ ಅವರೆಲ್ಲರಿಗೂ ಸಮೇತ ರಕ್ಷಣೆ ಕೊಡಬೇಕು ಅನ್ನತಕ್ಕಂಥದ್ದು ನಮ್ಮ ಒತ್ತಾಯ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ವಕ್ತಾರರಾದ ಕೃಷ್ಣೇಗೌಡ, ಹರಿಣಾಕ್ಷಿ, ದಯಾನಂದ್, ಸುನಿಲ್ ಕುಮಾರ್ ಉಪಸ್ಥಿತರಿದ್ದರು.